Congress ಅಲ್ಲಿ ಬಹುತೇಕ ಇವತ್ತೇ ಕುರ್ಚಿ ಕ್ಲೈಮ್ಯಾಕ್ಸ್ ಆಗಬಹುದು ಅಂತೇಳಿ ನಿರೀಕ್ಷೆ, ಕುತೂಹಲ ಇದೆ. ಹೈಕಮಾಂಡ್ ಅಂಗಳದಲ್ಲಿ ಸಿಎಂ ಕುರ್ಚಿ ಚೆಂಡಿದೆ. ಇವತ್ತು ರಾಹುಲ್ ಗಾಂಧಿಗೆ ಖರ್ಗೆ ಒಂದು ರಿಪೋರ್ಟ್ ಅನ್ನ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಶಾಸಕರು ಸಚಿವರಿಂದ ಅವರ ಅಭಿಪ್ರಾಯ ಸಲಹೆಗಳನ್ನ ಮಲ್ಲಿಕಾರ್ಜುನ್ ಖರ್ಗೆ ಪಡ್ಕೊಂಡು ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿದ್ರು. ಅದನ್ನ ಇವತ್ತು rahul gandhi ಕೊಡ್ತಾರೆ. ರಾಹುಲ್ ಗಾಂಧಿಗೆ ಸಿಎಂ ಡಿಕೆ ಬಣದ ರಿಪೋರ್ಟ್ ಸಲ್ಲಿಕೆ ಆಗುತ್ತೆ. 3 ದಿನ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ರು ಖರ್ಗೆ. ಕ್ಯಾಬಿನೆಟ್ ಪುನಾರಚನೆ ಬಗ್ಗೆನೂ ಕೂಡ ಮಾಹಿತಿ ಸಂಗ್ರಹ ಮಾಡಿದ್ರು. ನಾಯಕತ್ವದ ಕುರಿತಂತೆನೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಿ ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಆ ರಿಪೋರ್ಟ್ ಅನ್ನ ಇವತ್ತು ರಾಹುಲ್ ಗಾಂಧಿಗೆ ಖರ್ಗೆ ಅವರು ನೀಡಿ ಚರ್ಚೆಯನ್ನ ಮಾಡ್ತಾರೆ. ಸಿಎಂ ಕುರ್ಚಿಯ ಪಟ್ಟು ಬಿಡೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ ಡಿಕೆ ಶಿವಕುಮಾರ್. ಯಾಕಂದ್ರೆ ದೆಹಲಿಯಲ್ಲಿ ಡಿಕೆಶಿ ಬಣದ ಎರಡನೇ ಟೀಮ್ ಹೋಗಿದೆ. ಸೊ ಶಾಸಕರು ತಮ್ಮದೇ ರೀತಿಯಲ್ಲಿ ಲಾಭಿಯನ್ನ ಮಾಡ್ತಾ ಇದ್ದಾರೆ. ಹೆಂಗಾದ್ರೂ ಮಾಡಿ ಡಿಕೆ ಶಿವಕುಮಾರ್ ಅವರನ್ನ ಈ ಸತಿ ಸಿಎಂ ಸೀಟಲ್ಲಿ ಕೂರಿಸ್ಬೇಕು ಅಂತ ಹೇಳಿ. ದೆಹಲಿಯಲ್ಲಿದೆ ಮಾಗಡಿ ಬಾಲಕೃಷ್ಣ ನೇತೃತ್ವದ ಶಾಸಕರ ಟೀಮ್. ಬಾಲಕೃಷ್ಣ ಟೀಮ್ನಿಂದ ಬೆಂಗಳೂರಿಗೆ ನಯನಾ ಮೋಟಮ್ಮ ನಿನ್ನೆ ವಾಪಸ್ಸಾದ್ರು. ಡಿಕೆಶಿ ಬಣದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ ಇನ್ನಷ್ಟು ಶಾಸಕರು. ಬಲ ಆಗ್ತಾ ಹೋಗ್ತಾ ಇದೆ ಆ ಟೀಮ್. ಡಿಕೆಶಿ ಬಣಕ್ಕೆ ಬಾಬಾ ಸಾಹೇಬ್ ಪಾಟೀಲ್, ಮಹೇಶ್ ತಮ್ಮಣ್ಣ ಎಲ್ಲ ಸೇರ್ಕೊಂಡಿದ್ದಾರೆ. ಆ ಟೀಮ್ ಸ್ಟ್ರಾಂಗ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಸಿಎಂ ಆಯ್ಕೆ ಮಾಡೋದು ಶಾಸಕರಾಗಿರೋದ್ರಿಂದ ಶಾಸಕರ ಬಲ ಬೇಕು, ಅವ್ರ ಸಪೋರ್ಟ್ ಬೇಕಾಗುತ್ತೆ. ಆ ನಿಟ್ಟಲ್ಲಿ ಡಿಕೆಶಿ ಶತಾಯಗತಾಯ ಪ್ರಯತ್ನವನ್ನ ಮುಂದುವರೆಸಿದ್ದಾರೆ. ಒಂದು ಟೀಮ್ ಅನ್ನ ರಚನೆ ಮಾಡ್ಕೊಂಡಿದ್ದಾರೆ. ಡಿಕೆಶಿಗೆ ಶಾಸಕರ ಬಲ ಇಲ್ಲ ಅಂತ ಇದೆ ಸಿದ್ದರಾಮಯ್ಯ ಟೀಮ್. ಡಿಕೆಶಿ ಬಣ ವಿರುದ್ಧ ಪ್ರತ್ಯಸ್ತ್ರವನ್ನ ದಲಿತ ನಾಯಕರು ಹೂಡಿದ್ದಾರೆ. ಹಿಂದೆನೂ ನಾವು ನೋಡ್ತಾ ಇದ್ವಿ, ಯಾವಾಗೆಲ್ಲ ಡಿಕೆಶಿ ನಾಯಕತ್ವದ ಕುರಿತಂತೆ ಹೈಕಮಾಂಡ್ ಮಟ್ಟದಲ್ಲಿ ಲಾಭಿ ಮಾಡ್ತಾ ಇದ್ರು, ಆಗೆಲ್ಲ ಈ ದಲಿತ ಸಚಿವರು ಆಕ್ಟಿವ್ ಆಗ್ತಾ ಇದ್ರು, ತಮ್ಮದೇ ರೀತಿಯಲ್ಲಿ ಒಂದು ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ರು. ಮತ್ತೆ ಆ ಟೀಮ್ ಆಕ್ಟಿವ್ ಆಗಿದೆ. ಹೈಕಮಾಂಡ್ ನಾಯಕರ ಭೇಟಿಗೆ ದಲಿತ ಶಾಸಕರು ಮುಂದಾಗಿದ್ದಾರೆ. ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪ, ರಾಜಣ್ಣ ಟೀಮ್ ನಾಯಕತ್ವ ಬದಲಾದ್ರೆ ದಲಿತರನ್ನ ಸಿಎಂ ಮಾಡಿ ಅಂತ ಹೇಳಿ ಒತ್ತಡ ಹಾಕುವಂತ ತಂತ್ರವನ್ನ ಸಿಎಂ ಟೀಮ್ ಮುಂದುವರೆಸಿದೆ. ಒಂದು ಚೆಕ್ಮೇಟ್ ಇಡುವಂತ ಪ್ರಯತ್ನ ಇದು. ಈ ಹಿಂದೆನೂ ಕೂಡ ದಲಿತ ಸಿಎಂ ವಿಷಯ ಮುನ್ನೆಲೆಗೆ ಬಂದಿತ್ತು. ಈಗ ಮೊನ್ನೆ ಅಂತೂ ಪರಮೇಶ್ವರ್ ನಾನು ರೇಸಲ್ಲಿದ್ದೀನಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ರಾಹುಲ್ ಗಾಂಧಿಯನ್ನ ಖರ್ಗೆ ಅವರು ಇವತ್ತು ಬಹುತೇಕ ಭೇಟಿ ಮಾಡುವಂತ ಚಾನ್ಸಸ್ ಇದೆ. ಈ ಸಂದರ್ಭದಲ್ಲಿ ರಾಜ್ಯದಿಂದ ತಗೊಂಡು ಹೋದ ವರದಿಯನ್ನ ಅವ್ರ ಮುಂದೆ ಇಟ್ರೆ ಇವತ್ತೇ ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೀಳುವಂತ ನಿರೀಕ್ಷೆಗಳಿದೆಯಾ?
ಇವತ್ತೇ ತೆರೆ ಬೀಳುವಂತ ಒಂದು ನಿರೀಕ್ಷೆ ಇಲ್ಲ. ಯಾಕಂತ ಹೇಳಿದ್ರೆ ಇದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ವೇಣುಗೋಪಾಲ್ ಜೊತೆನೂ ಚರ್ಚೆ ಮಾಡ್ತಾರೆ, ಮತ್ತೊಂದು ಕಡೆಗೆ AICC ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನೀವು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಗೆ ಸೊಲ್ಯೂಷನ್ ಏನು, ಏನು ಮಾಡ್ಬೋದು, ಸಾಧಕ ಬಾಧಕ ಸಾಧಕ ಬಾಧಕಗಳ ಬಗ್ಗೆ ಈ ಮೂವರು ನಾಯಕರುಗಳು ಚರ್ಚೆಯನ್ನ ಮಾಡ್ತಾರೆ. ಆ ಬಳಿಕ ಯಾರಿಗೆ ಬುಲಾವನ್ನ ಕೊಡಬೇಕು, ಉಭಯ ನಾಯಕರಿಬ್ಬರಿಗೂ ಕೂಡ ಬುಲಾವನ್ನ ಕೊಡ್ಬೇಕಾ, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಮತ್ತೆ ಉಪಮುಖ್ಯಮಂತ್ರಿ DK Shivakumar ಇಬ್ಬರನ್ನೂ ಕೂಡ ಕರೆಸಿ ಮಾತನಾಡ್ಬೇಕಾ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನಷ್ಟೇ ಕರೆದು ಮಾತನಾಡ್ಬೇಕಾ, ಈ ನಿಟ್ಟಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ಹಂತದಲ್ಲಿ ಸಿಎಂ ಸಿದ್ದರಾಮಯ್ಯನವ್ರಿಗೆ ಬಲ ತುಂಬಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಿ ಅನ್ನುವಂಥ ನಿಟ್ಟಲ್ಲಿ ಸೂಚನೆಯನ್ನ ಕೊಟ್ಟು ಆ ಬಳಿಕ DK Shivakumar ಅವ್ರನ್ನೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ದೇ ಆಗಿದ್ದಲ್ಲಿ DCM DK Shivakumar ಅವರು ಶಾಸಕರ ಬಲ ಪ್ರದರ್ಶನಕ್ಕೂ ಕೂಡ ಮುಂದಾಗಿದ್ರೆ ಏನು ಒಂದು ಹೆಜ್ಜೆ ಮುಂದೆ ಹೋಗಿರ್ತಕ್ಕಂಥ DCM DK Shivakumar ಅವರು ಈಗಾಗಲೇ ನವದೆಹಲಿಯಲ್ಲಿ ಶಾಸಕರ ಪರೇಡನ್ನು ಮಾಡಿಸ್ತಾ ಇದ್ದಾರೆ. ಅಂದ್ರೆ ಹಂತ ಹಂತವಾಗಿ ಶಾಸಕರ ಟೀಮ್ಗಳನ್ನ ಕಳಿಸೋದ್ರ ಮುಖಾಂತರ ಅಲ್ಲೊಂದು ರೀತಿ ದೆಹಲಿ ಮಟ್ಟದಲ್ಲಿ ಹೈಕಮಾಂಡ್ ಭೇಟಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಪ್ರಯತ್ನ ಆಗದೇ ಇದ್ರೂ ಕೂಡ ಅಲ್ಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುವಂತೆ ನೋಡ್ಕೊಳ್ಳುವಂತ ಒಂದು ಪ್ರಯತ್ನಕ್ಕೆ ಇದೀಗ DCM DK Shivakumar ಅವರ ಬಣ ಮುಂದಾಗಿರ್ತಕ್ಕಂಥದ್ದು.
ಓಕೆ
ಸೊ ಇದು ಒಂದ್ ಕಡೆ ಆದ್ರೆ ಇನ್ನ DCM DK Shivakumar ಅವರ ಬಣಕ್ಕೆ ಚೆಕ್ಮೇಟ್ ಕೊಡುವಂತೆ ದಲಿತ ನಾಯಕರುಗಳು ಕೂಡ ಇದೀಗ ಒಂದ್ ವೇಳೆ ನಾಯಕತ್ವ ಬದಲಾವಣೆ ಆಗಿದ್ದಲ್ಲಿ ದಲಿತಾಸ್ತ್ರ ಪ್ರಯೋಗ ಮಾಡೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಸತೀಶ್ ಜಾರಕಿಹೊಳಿ ಇಲ್ಲವೇ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ದಲಿತರಿಗೆ ಸಿಎಂ ಸ್ಥಾನವನ್ನ ಕೊಡಿ ಎನ್ನುವಂತ ಒಂದು ಬೇಡಿಕೆಯನ್ನು ಮುಂದಿಡೋದಕ್ಕೂ ಕೂಡ ಚಿಂತನೆಯನ್ನ ನಡೆಸಿದ್ದು, ಶೀಘ್ರದಲ್ಲೇ ದಲಿತ ನಾಯಕರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು.
ಓಕೆ,
ಶರ್ಮಿತಾ.
ನೋಡೋಣ ಕುರ್ಚಿ ಕದನದ ಬಗ್ಗೆ ಇವತ್ತು ಯಾವೆಲ್ಲ ಬೆಳವಣಿಗೆ ಆಗುತ್ತೆ, ಫಾಲೋ ಅಪ್ ಮಾಡೋಣ ಸುದ್ದಿಯನ್ನ. Thank you so much Hebbaka Thimmegowda ಈ ಕ್ಷಣದ ಮಾಹಿತಿಯನ್ನು ಕೊಡೋದಕ್ಕೆ. ಇದೀಗ.